Hi, welcome back to my channel. ನಾನು ಸೌಮ್ಯ. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ನೀವು ಲಾಸ್ಟ್ ವಿಡಿಯೋ ನೋಡಿರ್ತೀರಾ, ಹಬ್ಬದ ವ್ಲಾಗ್, ಅದರಲ್ಲೇ ಗೊತ್ತಾಗಿರುತ್ತೆ ನಾವು ಅಮ್ಮ ಮನೆಗೆ ಹೋಗಿದ್ದು. ಈ ಸರಿ ಹಬ್ಬಕ್ಕೆ ಅಂತೇಳಿ ನಾವು ಅಮ್ಮ ಮನೆಗೆ ಹೋಗಿದ್ವಿ. ಹಬ್ಬದ ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡು ಈಗ ವಾಪಸ್ ನಮ್ಮ ಮನೆಗೆ, ಅದೇ ಮರಳಿ ನಮ್ಮ ಗೂಡಿಗೆ ಬಂದ್ವಿ. ನಾವು ಅಮ್ಮ ಮನೆಗೆ ಹೋಗಿದ್ದು ಬಂದು ಹಬ್ಬದ ದಿನ ಸಂಜೆ ಹೋಗಿದ್ದು, ವಾಪಸ್ ಬಂದಿದ್ದು ಗುರುವಾರ. ಬಂದು ಆಲ್ಮೋಸ್ಟು ಒಂದು 1 ಅವರ್ ಮೇಲೆ ಆಯಿತು. ಸೊ ಬಂದಾಗಿಂದ ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ತಾನೇ ಇದ್ದೀನಿ. ಇರುತ್ತಲ್ವ, ಹೋಗೋ ಖುಷಿಲೆಲ್ಲ ಹೋಗ್ಬಿಡ್ತೀವಿ, ಬಟ್ ಬಂದು ಮತ್ತೆ ಅದನ್ನೆಲ್ಲ ಕ್ಲೀನ್ ಮಾಡೋದಿದೆಯಲ್ವ, ಅದೊಂದು ದೊಡ್ಡ ತಲೆನೋವು ಅಂತಲೇ ಹೇಳ್ಬೋದು. ಹೋಗೋ ದಿನವೂ ಅಷ್ಟೇ ಸಖತ್ತು ಒಂಥರ ಟೆನ್ಷನ್ ಆಯಿತು. ಬಟ್ಟೆ ಪ್ಯಾಕಿಂಗು ಮೊದಲೆಲ್ಲ ಅಷ್ಟೊಂದೇನು ಟೆನ್ಷನ್ ಅನಿಸ್ತಾ ಇರಲಿಲ್ಲ. ಊರಿಗೆ ಹೋಗಬೇಕು ಅಂದರೆ ಸ್ವಲ್ಪ ಬಟ್ಟೆ ಮಾತ್ರ ತೊಗೊಳ್ತಾ ಇದ್ವಿ. ನಾನು, ಹಸ್ಬೆಂಡ್ ಮತ್ತು ನನ್ನ ಮಗ ಮೂರೇ ಜನದ್ದು, ಏನು ಅಷ್ಟೊಂದು ಟೆನ್ಷನ್ ಆಗ್ತಿರಲಿಲ್ಲ. ಬಟ್ ಇವಾಗ ಪಾಪು ಇರೋದ್ರಿಂದ ಅವಳದು ಪ್ರತಿಯೊಂದು ಥಿಂಗ್ಸ್ನು ಕ್ಯಾರಿ ಮಾಡಲೇಬೇಕು, ಯಾವುದು ಮಿಸ್ ಮಾಡೋ ಹಾಗಿಲ್ಲ. ಪ್ರತಿಯೊಂದನ್ನು ನೆನ್ಪು ಮಾಡ್ಕೊಂಡು ಎತ್ಕೊಂಡು ಹೋಗಿದ್ದಾಯಿತು. ಈಗ ಬಂದು ಮತ್ತೆ ಅದನ್ನು ವಾಪಸ್ ಅದ್ರ ಜಾಗಕ್ಕೆ ಇಡೋದಿದೆಯಲ್ಲ, ಅದು ಇದ್ದಿದ್ದು ದೊಡ್ಡ ತಲೆನೋವು ಅಂತ ಅನಿಸ್ತಿದೆ. ಅದ್ರ ಜೊತೆಗೆ ನಾನು ಸ್ವಲ್ಪ ಊರಿಂದ ತರಕಾರಿ ಮತ್ತು ಊರಿಂದ ಸ್ವಲ್ಪ ತರಕಾರಿ ಮತ್ತು ಹಣ್ಣು ಮತ್ತು ಡಿ ಮಾರ್ಟ್ಗೆ ಹೋಗಿದ್ವಿ. ಆ್ಯಕ್ಚುಲಿ ನನಗೆ ಇಲ್ಲಿ ಹೋಗೋದಕ್ಕೆ ಟೈಮ್ ಸಿಗೋದಿಲ್ಲ, ಸ್ವಲ್ಪ ನಮಗೆ ದೂರನೇ ಆಗುತ್ತೆ ಈ ನಾವಿರೋ ಏರಿಯಾದಿಂದ ಡಿ ಮಾರ್ಟ್ಗೆ. ಸೊ ಹಾಗಾಗಿ ಅವ್ರಿಗೆ ಹತ್ರ ಆಗುತ್ತೆ ದೊಡ್ಡಬಳ್ಳಾಪುರದಲ್ಲಿರುವಂಥ ಡಿ ಮಾರ್ಟು. ಸರಿ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದನೇ ಸ್ವಲ್ಪ ಡಿ ಮಾರ್ಟಿಂದ ಕೆಲವೊಂದಷ್ಟು ಶಾಪಿಂಗ್ ಎಲ್ಲ ಮಾಡ್ಕೊಂಬಂದಿದ್ದೀನಿ. ಅದೆಲ್ಲ ಕೂಡ ಎತ್ತಿಟ್ಕೊಬೇಕು. ಈಗ ನನಗೆ ಇದು ಎತ್ತಿಡೋದೇ ಸುಮಾರು ಹೊತ್ತು ಟೈಮ್ ಆಗ್ತಿದೆ. ಸದ್ಯಕ್ಕೆ ಪಾಪು ಮಲಗಿದ್ದಾಳೆ, ಅವಳು ಎದ್ದೇಳೋಷ್ಟರಲ್ಲಿ ಅದೆಲ್ಲ ಎತ್ತಿ ಕ್ಲೀನ್ ಮಾಡ್ಕೊಳ್ಬೇಕು ಆ್ಯಂಡ್ ಅಡುಗೆ ಮಾಡಬೇಕು. ಸ್ವಲ್ಪ ಬಟ್ಟೆ ಇದೆ, ಅದನ್ನೆಲ್ಲ ವಾಶ್ಗೆ ಹಾಕಬೇಕು. ಇಷ್ಟೆಲ್ಲ ಕೆಲಸ ಮಾಡಬೇಕು. ನೋಡೋಣ, ಹಾಗೆ ಕಂಟಿನ್ಯೂ ಮಾಡೋಣ ವ್ಲಾಗ್ನ ಅಂತ ಅಂದ್ಕೊಂಡೆ.
ಊರಿಂದ ತಂದಿದ್ದ ಥಿಂಗ್ಸ್ ಎಲ್ಲ ಏನಿತ್ತು ಅದನ್ನ ಎತ್ತಿಟ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ಪಾಪುನೂ ಎದ್ಲು. ಅವಳಿಗಂತೂ ಸ್ವಲ್ಪ ಸೌಂಡಾದರೂ ಸಹ ಎಚ್ಚರಿಕೆ ಮಾಡ್ಕೊಂಡು ಬಿಡ್ತಾಳೆ. ಅವಳು ಎದ್ದೇಳಬಾರ್ದು ಅಂತಲೇ ನಿಧಾನ ಕೆಲಸ ಮಾಡ್ತಾ ಇರ್ತೀನಿ, ಆದರೂ ಸ್ವಲ್ಪ ಸೌಂಡಾದರೂ ಸಹ ಎಚ್ಚರಿಕೆ ಮಾಡ್ಕೊಂಡು ಬಿಡ್ತಾಳೆ. ಸರಿ ಅಂತೇಳಿ ಅವಳ ಜೊತೆ ಆಟ ಆಡ್ತಾ ಇದ್ದೆ. ಹೊರಗಡೆ ಮಳೆ ಬೀಳೋ ಸೌಂಡ್ ಕೇಳಿಸ್ತಾ ಇತ್ತು. ನೋಡೋಣ ಅಂತ ಹೊರಗಡೆ ಹೋದರೆ ಜೋರಾಗಿ ಮಳೆ ಬೀಳ್ತಾ ಇತ್ತು. ಮಳೆ ನೋಡಿ ಅಂತೂ ಸಖತ್ ಖುಷಿ ಆಯಿತು. ಈ ಒಂದು ಬೇಸಿಗೆನಲ್ಲಿ ಈ ರೀತಿ ಮಳೆ ಬಂತು ಅಂದರೆ ಎಷ್ಟು ತಂಪು ಅಂತ ಅನಿಸುತ್ತಲ್ವ. ನನಗಂತೂ ಪರ್ಸ್ನಲಿ ರೈನಿ ಸೀಸನ್ ಅಂದರೆ ಸಖತ್ ಇಷ್ಟ ಆಗುತ್ತೆ. ಅದರಲ್ಲೂ ಈ ರೀತಿ ಬೇಸಿಗೆನಲ್ಲಿ ಬಂತು ಅಂದರೆ ಇನ್ನೂ ಖುಷಿನೇ ಆಯಿತು. ಬೇಸಿಗೆ ಅಂತಂದರೆ ಸ್ವಲ್ಪ ಇರಿಟೇಷನ್ನೇ, ಮನೆ ಒಳಗಡೆ ಇರೋದಕ್ಕೂ ಸೆಕೆ ಆಗುತ್ತೆ, ಹೊರಗಡೆ ಎಲ್ಲಾದರೂ ಓಡಾಡೋಣ ಅಂದ್ರೂ ಸೆಕೆ ಬಿಸಿಲು, ಎಷ್ಟು ಇರಿಟೇಷನ್ ಅಲ್ವಾ. ನಿಮಗೆ ಯಾವ ಥರ ಸೀಸನ್ ಇಷ್ಟ ಆಗುತ್ತೆ ಅಂದರೆ ರೈನಿ ಸೀಸನಾ, ವಿಂಟರಾ, ಸಮ್ಮರಾ, ಯಾವ್ದು ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡಿ. ಇನ್ನು ಬಂದು ನೆಕ್ಸ್ಟ್ ನಾನಿಲ್ಲಿ ತುಪ್ಪ ಕಾಯಿಸ್ಕೊಳ್ತಾ ಇದ್ದೀನಿ. ಇದು ಬೆಣ್ಣೆ ಏನಲ್ಲ, ತುಪ್ಪನೇ ಕಾಯಿಸ್ಕೊಳ್ತಾ ಇದ್ದೀನಿ. ಜಸ್ಟ್ ಹಾಗೆ ಬಿಸಿ ಆಗೋದಕ್ಕೆ ಅಂತ ಹೇಳಿ ಇಟ್ಟಿದ್ದೆ. ಅದ್ರ ಜೊತೆಗೆ ನಾನು ಮೆಂತೆ, ಮೆಣಸು ಮತ್ತು ಬೆಳ್ಳುಳ್ಳಿ, ಒಂದು ಏಲಕ್ಕಿ, ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕಾಯಿಸ್ಕೊಳ್ತಾ ಇದ್ದೀನಿ. ಈ ಥರ ಕಾಯಿಸಿಟ್ಕೊಳ್ಳೋದ್ರಿಂದ ತುಂಬ ದಿನ ಆದರೂ ತುಪ್ಪ ಸ್ಮೆಲ್ ಬರೋದಿಲ್ವ. ಒಂಥರ ಹಳೇದಾಗಿದ ತಕ್ಷಣ ಸ್ವಲ್ಪ ಸ್ಮೆಲ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಆ ಥರ ಎಲ್ಲ ಏನಾಗೋದಿಲ್ಲ. ಇನ್ನು ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ ಇಲ್ಲಿ ಮರ್ಗೆಣಸನ್ನ ಬೇಯೋದಕ್ಕೆ ಅಂತ ಹೇಳಿ ಇಡ್ತಾ ಇದ್ದೀನಿ. ಆ ಮರ್ಗೆಣಸು ಅಷ್ಟೇ ಅವತ್ತಿನ ದಿನನೇ ಬೇಯಿಸ್ಕೊಳ್ಬಿಡ್ಬೇಕು. ಅಂದರೆ ಯಾವತ್ತು ಅಗ್ದಿರ್ತೀವಲ್ಲ ಅವತ್ತೇ ಬೇಯಿಸ್ಕೋಬೇಕು, ಇಲ್ಲಾಂದರೆ ನೆಕ್ಸ್ಟ್ ಡೇಗಾದರೆ ಚೆನ್ನಾಗಿರುತ್ತೆ. ತುಂಬ ದಿನ ಇಟ್ಟು ಬೇಯಿಸೋದಕ್ಕೋದ್ರೆ ಟೇಸ್ಟ್ ಚೆನ್ನಾಗಿರೋದಿಲ್ಲ. ಹಾಗಾಗಿ ಬೇಯೋದಕ್ಕೆ ಅಂತ ಹೇಳಿಟ್ಟೆ. ಹಾಗೆ ಈಗ ಇನ್ನೊಂದು ಕಡೆ ಸೊಪ್ಪೆಲ್ಲ ಬಿಡಿಸಿಟ್ಕೊಳ್ತಾ ಇದ್ದೀನಿ. ಆ ಸೊಪ್ಪನ್ನು ಸಹ ಊರಿಂದ ತೊಗೊಂಡು ಬಂದಿದ್ದೆ, ಫ್ರೆಶಾಗಿ ಚೆನ್ನಾಗಿತ್ತು. ಸರಿ ಅದನ್ನು ಬಿಡಿಸಿಟ್ಬಿಡೋಣ, ಹಾಗೆ ಇಟ್ಟರೆ ಚೆನ್ನಾಗಿರೋ ಸೊಪ್ಪನ್ನು ಸಹ ಹಾಳಾಗ್ಬಿಡುತ್ತೆ ಅಂತೇಳಿ ಎಲ್ಲ ಬಿಡಿಸಿಟ್ಕೊಳ್ತಾ ಇದ್ದೀನಿ. ತಿಂಡಿಗೆ ಬಂದು ನಾನಿಲ್ಲಿ ಚಿತ್ರಾನ್ನ ಮಾಡಿದ್ದೆ, ಮಾವಿನಕಾಯಿ ಚಿತ್ರಾನ್ನ. ಟೇಸ್ಟ್ ಅಂತೂ ಸಖತ್ತಾಗಿತ್ತು. ತುಂಬ ದಿನ ಆದಮೇಲೆ ಮಾವಿನಕಾಯಿ ಚಿತ್ರಾನ್ನ ತಿಂದಿದ್ದು, ಚೆನ್ನಾಗಾಗಿತ್ತು. ಹಾಗೆ ಈಗ ನಿಮ್ಮ ಜೊತೆ ಡಿ ಮಾರ್ಟಲ್ಲಿ ನಾನು ಏನೆಲ್ಲ ಶಾಪಿಂಗ್ ಮಾಡಿದೆ ಅನ್ನೋದನ್ನು ಶೇರ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ.
ಅಮ್ಮ ಮನೆಗೆ ಹೋಗಿದ್ವಲ್ಲ, ಹಾಗೆ dmart shopping ಸಹ ಹೋಗಿದ್ದೆ. ಏಕೆ ಅಂತಂದರೆ ನಾನು ಹಬ್ಬಕ್ಕೆ ಮುಂಚೆನೇ ಶಾಪಿಂಗ್ ಹೋಗಬೇಕು ಅಂತ ಪ್ಲ್ಯಾನ್ ಇತ್ತು. ಸ್ವಲ್ಪ ಗ್ರಾಸರಿ ಎಲ್ಲ ಖಾಲಿ ಆಗಿತ್ತು, ತೊಗೊಂಡು ಬರೋಣ ಅಂತ. ಬಟ್ ನಮಗೆ ಇಲ್ಲಿಂದ ಸ್ವಲ್ಪ ದೂರನೇ ಆಗುತ್ತೆ ಡಿ ಮಾರ್ಟ್ ಬಂದು. ಆ್ಯಂಡ್ ಹಬ್ಬನೂ ಕೂಡ ಅಮ್ಮ ಮನೆಗೆ ಹೋಗ್ತಾ ಇದ್ವಲ್ಲ, ಸರಿ ಇನ್ನೇನು ಬೇಕಾಗಲ್ಲ ಅಲ್ಲೇ ಹೋಗ್ಬಿಟ್ಟು ಬರ್ತೀವಲ್ಲ ಅಂತ ಸುಮ್ಮನೆ ಆಗ್ಬಿಟ್ಟಿದ್ದೆ. ಅಲ್ಲೋದ ಟೈಮ್ ಇತ್ತಲ್ಲ, ಹೇಗಿದ್ರು ಅಮ್ಮ ಮನೆಗೆ ಹತ್ರ ಆಗುತ್ತೆ ಡಿ ಮಾರ್ಟ್, ದೊಡ್ಡಬಳ್ಳಾಪುರದಲ್ಲಿರೋಂಥ ಡಿ ಮಾರ್ಟ್. ಸೊ ಹೋಗಿದ್ದೀವಲ್ಲ, ಟೈಮ್ ಇತ್ತಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಶಾಪಿಂಗ್ ಮಾಡ್ಕೊಂಬಂದೆ. ಸೊ ಬಂದು ತೊಗೊಂಡು ಬಂದಿದ್ದು ನಿನ್ನೆ ಹಾಗೆ ಅಲ್ಲಿ ಇಟ್ಬಿಟ್ಟಿದ್ದೆ. ಈಗ ಅದನ್ನು ಎತ್ತಿಡೋಣ ಅಂತ ಹೇಳಿ ತೆಗೆದೆ. ನೋಡಿದ್ರೆ ಈ ಎತ್ತಿಡೋ ಕೆಲಸ ಜೊತೆಗೆ ನಂಗೆ ಇನ್ನೊಂದು ಡಬಲ್ ಕೆಲಸ ಆಗಿದೆ. ಗ್ರಾಸರಿ ಅಲ್ವಾ, ಬೇಗ ಇರುವೆ ಹತ್ಕೊಂಡ್ಬಿಟ್ಟಿದೆ. ಸೊ ಹಾಗಾಗಿ ಎಲ್ಲ ತೆಗೆದಿಡೋಣ ಅಂತ ತೆಗ್ಕೊಂಡಲ್ಲ. ಹಾಗೆ ನಿಮ್ಮ ಜೊತೆನೂ ನಾವು ಮಂತ್ಲಿ ಎಷ್ಟೆಲ್ಲ grocery shopping ಮಾಡ್ತೀವಿ ಅದನ್ನು ಶೇರ್ ಮಾಡೋಣ ಅಂತ ಅನಿಸ್ತು. ಸೊ ಹಾಗಾಗಿ ತೋರಿಸ್ತಾ ಇದ್ದೀನಿ. ಕ್ವಿಕ್ಕಾಗಿ ತೋರಿಸ್ಬಿಡ್ತೀನಿ ಏನೆಲ್ಲ ತೊಗೊಂಡು ಬಂದಿದ್ದೀನಿ ಅಂತ. ಇದು ಬಂದು 5 kgದು ಗೋಧಿ ಹಿಟ್ಟು. ಆ್ಯಂಡ್ ಈ ರೀತಿ ಅಕ್ಕಿ ಬರುತ್ತಲ್ಲ, 5 kg ಅಕ್ಕಿ ಪಾಕೆಟ್ ಆ ಥರ ತೊಗೊಂಡು ಬಂದಿದ್ದೀವಿ. ಇದು ನಾನು ನಾರ್ಮಲಿ ಯಾವಾಗಲೂ 25 kg ಬರುತ್ತಲ್ಲ ಆ ಥರನೇ ತೊಗೊಂಡು ಬಂದು ಇಟ್ಕೊಳ್ತಾ ಇದ್ದೆ. ಏನಾಗ್ತಿದೆ ಅಂತಂದರೆ ಒಂದ್ಸರಿ ಓಪನ್ ಮಾಡಿ ಬಾಕ್ಸ್ ಹಾಕೊಂಡ್ರೆ ಮಿಕ್ಕಿದೇನಿರುತ್ತೆ ಅದು ಚೀಲದಲ್ಲಿ ಇಟ್ಟಿರ್ತೀವಲ್ಲ ಅದರಲ್ಲೆಲ್ಲ ಹುಳ ಆಗೋದಕ್ಕೆ ಸ್ಟಾರ್ಟ್ ಆಗ್ತಿದೆ. ನಾನು ಲವಂಗ ಮತ್ತು ಇನ್ನೂ ಏನೇನೋ ಟ್ರಿಕ್ಸ್ ಎಲ್ಲ ಟ್ರೈ ಮಾಡಿದೆ, ಏನೂ ವರ್ಕೌಟ್ ಆಗಲಿಲ್ಲ. ಎಷ್ಟೇ ಮಾಡಿದ್ರೂ ಕೂಡ ಮತ್ತೆ ಹುಳ ಆಗ್ತಾಯಿತ್ತು. ಸೊ ಅದಕ್ಕೆ ಈ ಸರಿ ಬೇಡ ನೋಡೋಣ ಅಂತ ಹೇಳ್ಬಿಟ್ಟು 10 kg ಪಾಕೆಟೇ ತಂದಿದ್ದೀನಿ. ಖಾಲಿ ಆದಮೇಲೆ ಇನ್ನೊಂದು ಪಾಕೆಟ್ ಹಾಕೋಣ. ಒಂದ್ಸರಿ ಓಪನ್ ಆದಮೇಲೆ ಅದು ಕಾಮನ್, ಏನು ಮಾಡೋದಕ್ಕಾಗಲ್ಲ, ಹುಳ ಆಗುತ್ತೆ. ಸೊ ಅದಕ್ಕೋಸ್ಕರ ಬೇಡ ಅಂತ ಅಂದ್ಕೊಂಡೆ. ಇನ್ನು ಅದನ್ನು ಬಿಟ್ಟರೆ ಎಣ್ಣೆ, ಈ ರೀತಿ ಒಂದು 5 ಲೀಟರ್ಸ್ ಗೋಲ್ಡ್ ವಿನ್ನರ್ ಆಯಿಲ್ ನಾವು ಇದನ್ನೇ ಯೂಸ್ ಮಾಡುವಂಥದ್ದು. ಸೊ ಇದೆಲ್ಲ ಮಂತ್ಲಿ ಸೇವರ್ ಪ್ಯಾಕ್. ಇದನ್ನು ತೊಗೊಂಡ್ರೆ ನಮಗೆ ಸ್ವಲ್ಪ ಇದರಲ್ಲಿ ಮನಿ ಸೇವ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇದನ್ನೇ ತೊಗೊಂಡು ಬರ್ತೀನಿ. ಇನ್ನು ಇದನ್ನು ಬಿಟ್ಟರೆ ನಾವು ಈ ರೀತಿ ಎಕ್ಸೋ ಬಾರ್ ಬರುತ್ತಲ್ವ ಆ ಥರದ್ದು ಕುಚುಬಾ ಇದು ತಗೋ ನೀನು ಬೈ ಇದು ಈ ರೀತಿ ಎಕ್ಸೋ ಬಾರ್ ಬರುತ್ತಲ್ಲ ಆ ಥರದ್ದು. ಆ್ಯಂಡ್ ಅದನ್ನು ಬಿಟ್ಟರೆ ಈ ಥರ ಟೀ ಪೌಡರ್ಸು ಇದೆ, ರೆಡ್ ಲೇಬಲ್ ಟೀ ನಮಗಿದೆ ಇಷ್ಟ. ಇದು ಬಿಟ್ಟರೆ ಬೇರೆ ಯಾವ ಬ್ರ್ಯಾಂಡ್ ಯೂಸ್ ಮಾಡಿದ್ರು ಟೀ ಇಷ್ಟ ಆಗೋದಿಲ್ಲ. ಅದನ್ನು ಬಿಟ್ಟರೆ ಗುಡ್ ನೈಟ್ ರೀಫಿಲ್, ಈಗ ಬೇಸಿಗೆ ಅಲ್ವಾ, ಸೊ ಇರಲೇಬೇಕಿದೆಲ್ಲ. ಬ್ಯಾಡಗಿ ಮೆಣಸಿನ್ಕಾಯಿ ಆ್ಯಂಡ್ ಇದೆಲ್ಲ ಪೌಡರ್ಸು. ಸೊ ಚಿಲ್ಲಿ ಪೌಡರು ಮತ್ತು ಗರಂ ಮಸಾಲ, ಪುಳಿಯೋಗರೆ ಪೌಡರು, ಚಿಕನ್ ಮಸಾಲ, ಅಂದರೆ ಇದೆಲ್ಲ ಆ ಥರ ಮಸಾಲ ಪೌಡರ್ಸ್ ಒಂದಷ್ಟು.
ಮತ್ತು ಈ ಥರದೊಂದು ಶಾವಿಗೆ, ಹಾಗೆ ಊದ್ಬತ್ತಿ, ಮತ್ತು ಈ ಥರದ್ದು ಮೆಂತ್ಯ, ಮೆಣಸು, ಜೀರಿಗೆ, ಇದೇ ಥರದ್ದೇ ಮನೆಗೆ ಏನು ಬೇಕೋ ಅದೇನೆ, ಏನು ಖಾಲಿ ಆಗಿತ್ತು ಅಷ್ಟನ್ನು ಮಾತ್ರನೇ ತಂದಿರೋದು. ಸೊ ಕೆಲವೊಂದೆಲ್ಲ ಐಟಮ್ಸ್ ಇತ್ತು, ಏನಿದೆ ಏನಿಲ್ಲ ಅಂತ ನೋಡ್ಕೊಂಡು ಅಷ್ಟನ್ನು ಮಾತ್ರನೇ ತೊಗೊಂಡು ಬಂದೆ. ಮತ್ತು ಅದನ್ನು ಬಿಟ್ಟರೆ ಪೇಸ್ಟು ಮತ್ತು ಸೋಪು ಈ ರೀತಿ, ಮತ್ತು ಸ್ಕ್ರಬ್. ಆ್ಯಕ್ಚುಲಿ ನನಗೆ ಈ ಥರ ಡ್ರೀಮ್ ಮಾರ್ಟಲ್ಲಿ ಸಿಗುತ್ತಲ್ಲ ಸ್ಕ್ರಬ್, ಇದು ತುಂಬಾ ಇಷ್ಟ ಆಗುತ್ತೆ. ಬೇಗ ಪಾತ್ರೆ ತೊಳಿಬೋದು ಇದರಲ್ಲಿ, ಇದು ಚೆನ್ನಾಗಿದೆ. ಇನ್ನು ಈ ದೀಪದ ಎಣ್ಣೆ, ಸೊ ಇದಂತೂ ಒಂಥರ ಶಾಕಿಂಗ್ ಪ್ರೈಸ್ ಅಂತ ಅನಿಸುತ್ತೆ ನಮಗೆ. ಅಡುಗೆ ಬಳಸ್ತೀವಲ್ಲ ಎಣ್ಣೆ, ಅದಕ್ಕಿಂತ ಇದು ಸ್ವಲ್ಪ ಪ್ರೈಸ್ ಜಾಸ್ತಿ ಇದೆ, ಏನಕ್ಕೆ ಅಂತ ಗೊತ್ತಿಲ್ಲ. ಒಂದು 2-3 ಬ್ರ್ಯಾಂಡಲ್ಲಿತ್ತು, ಚೆಕ್ ಮಾಡಿ ನೋಡಿದೆ, ತುಂಬಾ ಕಾಸ್ಟ್ಲಿ ಇತ್ತು. ಅದರಲ್ಲಿ ಓಕೆ ಅಂತ ಅನ್ನೋ ಪ್ರೈಸಲ್ಲಿ ನಾನು ತೊಗೊಂಡು ಬಂದಿದ್ದೀನಿ. ಗೊತ್ತಿಲ್ಲಪ್ಪ ಏನಕ್ಕೆ ಅಷ್ಟೊಂದು ರೇಟು ಅಂತ ಅದಕ್ಕೆ. ಇನ್ನು ಇದನ್ನು ಬಿಟ್ಟರೆ ಇನ್ನು ಇದೆಲ್ಲ ಟಾಯ್ಲೆಟ್ರಿ ವಾಶ್ ಮಾಡೋಂಥದ್ದು, ಹಾರ್ಪಿಕ್ಕು ಮತ್ತು ಲೈಸಾಲ್ ತಂದಿಲ್ಲ ಅನ್ಸುತ್ತೆ, ಇದಿಷ್ಟೇ. ಸೊ ಇಷ್ಟನ್ನು ಬಿಟ್ಟರೆ ನೆಕ್ಸ್ಟ್ ಬಂದು ಇದೊಂದು ಬ್ಲೆಂಡರ್, ಆ್ಯಕ್ಚುಲಿ ಮಿಕ್ಸರ್ ಗ್ರೈಂಡರ್ ಇದೆ. ನಮ್ಮನೇಲಿರೋ ಮಿಕ್ಸರ್ದು ಏನು ಪ್ರಾಬ್ಲಮ್ ಅಂತಂದರೆ ಸ್ವಲ್ಪ ದೊಡ್ಡ ದೊಡ್ಡ ಸೈಜಲ್ಲಿದೆ, ಸ್ಮಾಲ್ ಬರುತ್ತಲ್ಲ ಜಾರು, ಅದು ಕೂಡ ತುಂಬ ಹೆವಿಯಾಗೇ ಇದೆ. ಕಡಿಮೆ ಕ್ವಾಂಟಿಟಿದೆಲ್ಲ ಹಾಕಿದ್ರೆ ರುಬ್ಬೋದಕ್ಕೆ ಬರಲ್ಲ. ಚಿಕ್ಕದಾಗಿ ಚಟ್ನಿ ಮತ್ತು ಏನಾದರೂ ಮಸಾಲ ಐಟಮ್ಸ್ ಪೌಡರ್ ಮಾಡ್ಕೊಳ್ಬೇಕು ಅಂದರೆ ಅದರಲ್ಲಿ ಆಗೋದೇ ಇಲ್ಲ. ಅದಕ್ಕೋಸ್ಕರ ಬೇಡ ಅಂತ ಹೇಳ್ಬಿಟ್ಟು ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಬ್ಲೆಂಡರ್ ತೊಗೊಳ್ಬೇಕು ಅಂತ. ಆನ್ಲೈನಲ್ಲಿ ಕೂಡ ಚೆಕ್ ಮಾಡ್ತಾ ಇದ್ದೆ. ಸೊ ಬೇಡ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ತಿದ್ದೆ. ಈ ಸರಿ ಹೋದಾಗ ನೋಡಿದೆ, ಚೆಕ್ ಮಾಡಿ ನೋಡಿದೆ, ತುಂಬಾ ಆಫರಲ್ಲಿತ್ತು ಡಿ ಮಾರ್ಟಲ್ಲಿ. ಆ್ಯಕ್ಚುಲಿ ಇದು ನಾನು ಆನ್ಲೈನಲ್ಲಿ ಕೂಡ ಚೆಕ್ ಮಾಡಿ ನೋಡಿದೆ, ಆನ್ಲೈನಲ್ಲಿ ಗಿಂತ ಕಡಿಮೆ ಪ್ರೈಸಲ್ಲಿತ್ತು ಡಿ ಮಾರ್ಟಲ್ಲಿ ಆಫರಲ್ಲಿ. ಸೊ ಹಾಗಾಗಿ ತೊಗೊಂಡು ಬಂದೆ. ಇದು ಬಂದು ಪಿಜನ್ದು ನ್ಯೂಟ್ರಿ ಮಾಸ್ಟರ್ ಅಂತಾನೇನೋ. ಇದನ್ನು ಬಿಟ್ಟರೆ ಇನ್ನೊಂದು ಮಾಸ್ಟರ್ ಚೆಫ್ ಅಲ್ಲ, ವಂಡರ್ ಚೆಫ್ ಅಂತೇಳಿ ಇನ್ನೊಂದು ಬ್ರ್ಯಾಂಡಲ್ಲಿತ್ತು, ಅದು ಕೂಡ ಕಡಿಮೆಲೇ ಇತ್ತು. ನೀವೇನಾದರೂ ಸರ್ಚ್ ಮಾಡ್ತಾ ಇದ್ರೆ ತೊಗೊಳ್ಬೇಕು ಅಂದರೆ ಒಂದ್ಸಲ ಡಿ ಮಾರ್ಟಲ್ಲಿ ಚೆಕ್ ಮಾಡಿ, ಕಡಿಮೆ ಸಿಗುತ್ತೆ. ಇನ್ನು ಇದನ್ನು ಬಿಟ್ಟರೆ ಈ ಥರದ್ದು ಕಾಳುಗಳು, ಬೇಳೆ ಕಾಳುಗಳು, ಹೆಸರು ಕಾಳು, ಹೆಸರು ಬೇಳೆ, ಕಡಲೆಬೇಳೆ, ಕಡಲೆ ಬೀಜ, ರವೆ, ಈ ಥರದ್ದು ಒಂದಷ್ಟು ಗ್ರಾಸರಿ. ಇಷ್ಟು ಮಾತ್ರನೇ ಶಾಪಿಂಗ್ ಮಾಡ್ಕೊಂಬಂದಿರೋಂಥದ್ದು, ಇನ್ನೇನಿಲ್ಲ. ಇಷ್ಟು ನಮಗೆ ಒಂದು ಮಂತ್ ಅಂತ ಏನಲ್ಲ, ಒಂದು ಆಲ್ಮೋಸ್ಟ್ 1.5-2 ಮಂತ್ಸ್ವರೆಗೂ ಬರುತ್ತೆ ಕೆಲವೊಂದೆಲ್ಲ. ಒಂದೇ ಸರಿ ಎಲ್ಲ ಐಟಮ್ಸು ತರ್ತೀವಿ ಅಂತಲ್ಲ, ಕೆಲವೊಂದು ತಂದಿರೋದು ಉಳ್ಕೊಂಡಿರುತ್ತೆ, ಯಾವುದಿರಲ್ಲ ಅದನ್ನು ಮಾತ್ರ ಮತ್ತೆ ಓದೋ ತೊಗೊಂಡು ಬರ್ತೀನಿ ಅಷ್ಟೇ. ಸೊ ಇದಿಷ್ಟಾಗಿರುತ್ತೆ ನಮ್ಮ dmart shopping.
ಅವಳು ಬರುವ ಕುಂತ ನೋಡೋಳು. ಅಮ್ಮ ಹೆಂಗ್ ನೋಡ್ತಾಳೆ ನೋಡು.
ಎಲ್ಲಿ ನೋಡ್ತಾ ಇರೋದಪ್ಪ ನೀನು?
ಕೂತಿಯ ನೋಡಿ, ಕೂತ
ಎಲ್ಲಿದ್ದಾಳೆ ವೀಕ್ಷ, ಎಲ್ಲಿದ್ದಾಳೆ ಚಾಮು ಮುದ್ದು ಮರಿ? ಇಲ್ಲಿ ಯಾಕಪ್ಪ ಅಲ್ಲೋಗಿದ್ಯಾ? ಕಾಲು ಯಾಕೋ ಅಲ್ಲಾಕೊಂಡಿದ್ದೆ ಚಾಮು?
ಗೊತ್ತಿಲ್ಲ, ಹೆಂಗ್ ಹೋಗ್ಬಿಟ್ಲ ನೋಡೋದು.
ಹಾ, ಯಾಕೆ ಯಾಕಪ್ಪ ಅಲ್ಲೊಟ್ಟೋಗಿದ್ಯಾ? ಕಾಲು ಸಿಕ್ಕಾಕೊಂಬಿಟ್ಟೈತಲ್ಲ, ಏನು ಮಾಡೋದು ವೀಕ್ಷಂಗೆ? ಅಬ್ಬು, ಎಲ್ಲೂ ಜಾಗ ಸಿಕ್ಕಿಲ್ಲ ಕುತ್ಕೊಳ್ಳೋದಕ್ಕೆ ನಿನಗೆ? ಎಲ್ಲೂ ಸಿಕ್ಕಿಲ್ಲ ಜಾಗ ಬಂಗಾರಿಗೆ? ಹಾಂ, ಎಲ್ಲೂ ಜಾಗ ಸಿಕ್ಕಿಲ್ಲ ಬಂಗಾರು?
ಇವತ್ತು ಶ್ರೀರಾಮನವಮಿ ಹಬ್ಬ ಅಲ್ವಾ, ಸೊ ಹಾಗಾಗಿ ಹೆಸರುಬೇಳೆ ಮತ್ತು ಪಾನಕ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡೋದಕ್ಕೆ ತೆಗೆದಿಟ್ಟಿದ್ದೀನಿ. ಇನ್ನು ಈ ಕಡೆ ತಿಂಡಿ ರೆಡಿಯಾಗಿದೆ, ಕಂಪ್ಲೀಟ್ ಮನೆಯೆಲ್ಲ ರೆಡಿಯಾಗಿದೆ. ನನ್ನ ಇಬ್ಬರು ಮಕ್ಕಳು ಸಹ ಇನ್ನೂ ಸ್ನಾನನೂ ಸಹ ಮಾಡಿಲ್ಲ, ಎದ್ದು ಕೂತ್ಕೊಂಡಿದ್ದಾರೆ ಇಬ್ಬರೂ.
ಮತ್ತೆ ಕಾಲುಗಳು.
ಟೈಮ್ ಬಂದು 9:30.
ಇನ್ನು ಪೂಜೆ ಎಲ್ಲ ಆಯಿತು. ಪೂಜೆ ಮಾಡೋದನ್ನೆಲ್ಲ ಏನು ವಿಡಿಯೋ ಮಾಡೋದಕ್ಕೆ ಹೋಗಲಿಲ್ಲ, ಪ್ರತಿ ಸಲ ಮಾಡೋ ಹಾಗೆ ಸಿಂಪಲಾಗಿ ಪೂಜೆ ಮಾಡಿದಷ್ಟೇ. ನೈವೇದ್ಯಕ್ಕೆ ಅಂತೇಳಿ ಹೆಸರುಬೇಳೆ ಮತ್ತು ಕರ್ಬೂಜದ್ದು ಪಾನಕ ಎಲ್ಲ ಮಾಡಿದ್ದೆ. ಆ್ಯಕ್ಚುಲಿ ಮಜ್ಜಿಗೆ ಮಾಡಬೇಕಾಗಿತ್ತು, ಮಜ್ಜಿಗೆ ಮಾಡೋದೇ ನನಗೆ ಮರ್ತೋಯ್ತು, ಆಮೇಲೆ ನೆನಪಾಯಿತು. ಇದು ಬಂದು ಆನೇಕಲ್ಲಲ್ಲಿ ಕರಗ ಮಾಡ್ತಾರೆ. ಕರ್ಗಕ್ಕಿಂತ ಮುಂಚೆ ಊರಬ್ಬ ಅಂತ ಹೇಳ್ಬಿಟ್ಟು ಆರತಿ ಎಲ್ಲ ಮಾಡ್ತಾರೆ ಮನೆ ಮನೆಯವರೆಲ್ಲ ಸೇರಿ. ಸೊ ಆ ಒಂದು ಕ್ಲಿಪ್ನ ಈಗ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾನೇನು ಹೋಗಿರಲಿಲ್ಲ, ಅಕ್ಕ ಮಕ್ಕಳು ನನಗೆ ಇದನ್ನು ಶೇರ್ ಮಾಡಿದರು, ಹಾಗೆ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮನ್ನು ಸಹ ಕರೆದಿದ್ರು ಬನ್ನಿ ಅಂತ, ಬಟ್ ಹೋಗೋದಕ್ಕಾಗಲಿಲ್ಲ. ಕರಗ ಇರೋದು ಬೆಂಗಳೂರು ಕರಗ ಇರುತ್ತಲ್ಲ, ಅವತ್ತಿನ ದಿನವೇ ಅಲ್ಲೂ ಸಹ anekal karaga ಇರೋದು. ಅದಕ್ಕಿಂತ 2 ದಿನ ಮುಂಚೆ ಈ ರೀತಿ ಆರತಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನಾನೊಂದು 2-3 ವರ್ಷದ ಮುಂಚೆ ಒಂದ್ಸರಿ ಹೋಗಿದ್ದೆ, ನಾನು ಸಹ ಆರತಿ ಎಲ್ಲ ಎತ್ಕೊಂಡಿದ್ದೆ. ನೋಡೋಣ, ನೆಕ್ಸ್ಟ್ ಇಯರ್ ಹೋದರೆ ನಿಮಗೆ ಕಂಪ್ಲೀಟಾಗಿ ವಿಡಿಯೋನ ಶೇರ್ ಮಾಡ್ಕೊಳ್ತೀನಿ. ಸೊ ಈಗ ವಿಡಿಯೋ ನೋಡ್ಕೊಂಡು ಬನ್ನಿ. ಹೋಪ್ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಜೊತೆ ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.